ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ವ್ಯಕ್ತಿಯೊಬ್ಬನನ್ನು ಕೊಲೆ ಮಾಡಲು ಸುಪಾರಿ ಪಡೆದಿದ್ದು, ಕೊಲೆ ಮಾಡಲು ಬಂದಿದ್ದವರನ್ನೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಘಟನೆ ಹಾವೇರಿ ಜಿಲ್ಲೆಯ ಸವಣೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ಮೂಲದ ಜುನೇದ್ ಹಾಗೂ ಶಕೀಬ್ ಮಚ್ಚು ಲಾಂಗು ಹಿಡಿದು ಸವಣೂರು ಪೊಲೀಸರಿಗೆ ಸರೆಂಡರ್ ಆದ ಆರೋಪಿಗಳು. ಹಾವೇರಿ ಜಿಲ್ಲೆಯ ಸವಣೂರಿನ ಇಮ್ರಾನ್ ಚೌಧರಿ ಅಲಿಯಾಸ್ ಬಬಲು ಎಂಬಾತನನ್ನು ಕೊಲೆ ಮಾಡಲು ಜುನೇದ್ ಹಾಗೂ ಶಕೀಬ್ ಎಂಬುವವರು 30 ಲಕ್ಷಕ್ಕೆ ಸುಪಾರಿ ಪಡೆದಿದ್ದರಂತೆ. ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಸವಣೂರಿನ ನವಾಜ್ ಖಾನ್ ಪಠಾಣ್, ಜಾಕೀರ್ ಬೇಗ್ ಮಿರ್ಜಾ, ಮೋಯಿನ್ ಖಾನ್ ಪಠಾಣ್ ಹಾಗೂ ಗೋವಾ ಮೂಲದ ಶಬಾಜ್ ಎಂಬುವವರು ಬಬಲು ಕೊಲೆ ಮಾಡಲು ಸುಪಾರಿ ನೀಡಿದ್ದು 30 ಲಕ್ಷಕ್ಕೆ ಸುಪಾರಿಗೆ ಒಪ್ಪಿಕೊಂಡಿದ್ದರು. ಅದರಲ್ಲಿ 5 ಲಕ್ಷ ಅಡ್ವಾನ್ಸ್ ಪಡೆದಿದ್ದೆವು ಎಂದು ಆರೋಪಿಗಳು ಹೇಳಿಕೆ ನೀಡಿದ್ದಾರೆ. ಇದೀಗ ಇಮ್ರಾನ್ ಅಲಿಯಾಸ್ ಬಬಲು ತನ್ನನ್ನು ಕೊಲೆ ಮಾಡಲು ಬಂದವರನ್ನೇ ಹಿಡಿದು ಅವರನ್ನು ಪೊಲೀಸ್ ಠಾಣೆಗೆ ಕರೆತಂದು ಸರೆಂಡರ್ ಮಾಡಿಸಿದ್ದು, ಈ ಸಂಬಂಧ ಸವಣೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
मैं शिवमोगा सी जुनैद कर को इनो शकीब कर को सागर सी भैया हमना डील देखो बुलाती सोनूर को नवाज उनो बाद में उनका बेटा मुइन जाकिर बेग शाहबाज इनो पूरे है ना हमारे केस में अटेंड होतूँ कर बोल को 30 लाख रुपए देतूँ। एक बबलू भैया विकेट उनको मारना अगर को जान सी है ना ऑफर देती हम ना, हमें मजबूरी में अगर को है ना आती भैया 30 लाख रुपए है ना देतूँ कर बोल को है ना 5 लाख रुपए एडवांस दे को ही रूम में भी रखो ही भैया। उत्ते में हमें है ना आज मस्जिद कने बबलू भैया को मारना अगर को जा रहे थे भैया, उत्ते में है ना हमें अटैक हो गया भैया।
तुम्हारा नाम क्या साहब?
शकीब भैया।
कहाँ से तुम्हें?
हमें सागर से भैया।
कहीं को आकू थे यहाँ?
जुनेद बोले ना वो जो
कहीं की वजह से?
विकेट उड़ाना बोल को भैया।
किसका विकेट?
बबलू करने वाले भैया।
कौन भेजे थे तुम ना?
जाकिर नो भैया।
जाकिर के साथ फिर वो?
शाहबाज, जाकिर, मोइन।
हाँ, और? और?
और एक का नाम याद आ रहा नहीं भैया।
सच करेक्ट बोला। और एक का नाम क्या बा?
और एक का नाम याद दिला।
नवाज?
नवाज नवाज
नवाज नवाज नवाज, मोइन, जाकिर, शाहबाज।
नवाज।
शाहबाज।
कितने को डील हुई थी?
30 लाख को भैया।
30 लाख को। किसे मारना बोल को?
बबलू करने वाले को भैया।
वो है। आज अटैक करने वाले थे तुम्हें?
हाँ भैया।
ಒತ್ತೆ ಅಂದ್ರೆ ನೀವು ಪಕड़े डाले तुम ना?
हाँ भैया।
ಒಂದೇ ಒಂದೇ.
ನವಾಜ್ ಖಾನ್ ಪಠಾಣ್ ಐತ್ರಿ. ನವಾಜ್ ಖಾನ್ ಪಠಾಣ್, ಅವನ ಮಗ ಮೊಯಿನ್ ಖಾನ್ ಪಠಾಣ್, ಶಾಬಾಜ್, ಜಾಕೀರ್ ಬೇಗ್ ಮತ್ತು ನಾಲ್ಕು ಮಂದಿ ಹುಡುಗರು ಶಿವಮೊಗ್ಗಲಿಂತ್ರ ಸಾಗರ್ಲಿಂತ ಕರ್ಸಿದಾರೆ ನಮ್ಮ ಹೊಡ್ಯಾಕೆ. ಹಿಂದೊಂದು ಸದ ಘಟನೆ ಆಗಿದ್ದ ನಮ್ಮ ತಮ್ಮರ ಮ್ಯಾಗ ಅಟ್ಯಾಕ್ ಮಾಡಿದ್ರು ಅವ್ರು. ಅದಕ್ಕೆ ಕೇಸ್ ರಾಜಿ ಆಗಲಿ ಅಂತ ಅದರ ಸಂಬಂಧ ನಾವು ರಾಜಿ ಆಗ್ತಾ ಇಲ್ಲಿದ್ದಕ್ಕೆ ನಾವು ಇವ್ರಿಗೆ ಸಾಯಿಸ್ಬೇಕಂತ ನನ್ನ ಮ್ಯಾಗ ಅಟ್ಯಾಕ್ ಮಾಡಕ್ಕೆ ಇದು ಮಾಡಿದ್ರು ಅವರು. ನಾ ಬಂಕಾಪುರ್ಲಿಂದ ಬರಾಕುತ್ತಿದ್ದೆ ನನ್ನ ಊರಿಗೆ. ಆ ಟೈಮ್ನಾಗ ಇವ್ರು ನನಗೆ ಫಾಲೋ ಮಾಡಾಕತ್ತಿದ್ರು.
ನೀವು ಎಲ್ಲಿಂದ ಎದ್ರಾಗ ಬೈಕ್ ಬಂದ್ರು ಅವರು? ನೀವು ಎಲ್ಲಿ?
ಹೊಂಟಿದ್ರಿ?
ನಾನು ಬಂಕಾಪುರ್ಲಿಂದ ಸವಣೂರಿಗೆ ಬರಾಕತ್ತಿದ್ದೆ.
ಹಾಂ ರೀ.
ಆ ಟೈಮ್ ಒಳಗೆ ಇವರು ನನಗೆ ಫಾಲೋ ಮಾಡಿದ್ರು. ಬೈಕ್ ತೊಗೊಂಡು ನಾ ಬರಾಕತ್ತಿದ್ದೆ 12:30 ರಾತ್ರಿ.
ಹ್ಞೂ.
ರಾತ್ರಿ 12:30, 12 ಗಂಟೆಗೆ ನಾ ಬರಾಕತ್ತಿದ್ದೆ.
ಹ್ಞೂ.
ಆ ಟೈಮ್ನಾಗ ಇವ್ರು ನನಗೆ ಫಾಲೋ ಮಾಡಾಕತ್ತಿದ್ರು.
ಹ್ಞೂ.
ನಾ ಡೈರೆಕ್ಟ್ ಸವಣೂರಿಗೆ ಬಂದೆ. ಸವಣೂರು ಬಂದು ಗುಟ್ಲೆ ಅಲ್ಲೇ ನಮ್ಮ ಜನ ಇದ್ರು, ನಮ್ಮ ಸವಣೂರು ಜಾಸ್ತಿ ಜನ ಇದ್ರಲ್ಲಿ. ಅವ್ರಿಗೆ ಹೇಳಿದೆ ನಾನು. ಅಂದಾಗ ನಾ ಮತ್ತೆ ನನ್ನ ತಮ್ಮನ ಫೋನ್ ಮಾಡಿ ಅಂದೆ ನಾನು, ಇವ್ರು ಎಲ್ಲರೂ ನನಗೆ ಫಾಲೋ ಮಾಡಾಕತ್ತಾರಪ್ಪ ಬಾ ಅಂತಂದೆ. ಆ ಜನ ಸವಣೂರವ್ರ ಜನ ತೊಗೊಂಡು ನಾನು ಅಲ್ಲಿ ಹೋಗ್ಬಿಟ್ಟೆ ಕರ್ಕೊಂಡು. ಅವ್ರ ಜನನ ಕರ್ಕೊಂಡು ಹೋದ್ರು ನನಗೆ. ಕರ್ಕೊಂಡು ಹೋಗಿದ್ಮ್ಯಾಗ ಅಲ್ಲಿ ಕ್ಲಬ್ ಹತ್ರ ನಿಂತಿದ್ರು ಅವ್ರು.
ಎಷ್ಟು ಜನ ಇದ್ರು ಅವರು?
ಅವರು ನಾಲ್ಕು ಮಂದಿ ಇದ್ರು ಸರ್.
ಹ್ಞೂ.
ನಾಲ್ಕು ಐದು ಭಾಳ ಮಂದಿ ಇದ್ರು ಅವರು. ನಮ್ಮ ನೋಡಿ ಎಲ್ಲರೂ ಓಡೋದ್ರು ಅವರು. ಓಡೋದ್ಮ್ಯಾಗ ನಾವು ಒಳಗೆ ಹೋದ್ವಿ. ಕ್ಲಬ್ ಒಳಗೆ ಹೋದ್ರು ಅವರು. ಆ ಬಂಕಾಪುರ ರೋಡ್ ಹತ್ರ ಕ್ಲಬ್ ಐತಿ ನವಾಜ್ ಖಾನ್ ಪಠಾಣಿಂದ. ಆ ಕ್ಲಬ್ ಒಳಗೆ ಹೋದ್ರು ಅವರು. ಕ್ಲಬ್ ಒಳಗೆ ಹೋಗಿದ್ಮ್ಯಾಗ ಸಾಮಾನು ಎಲ್ಲ ತೆಗೆದ್ರು ಅವರು.
ಅವ್ರ ಹತ್ರ ಯಾವ್ಯಾವ ರಫಲ್ ಇದು ಐಟಮ್ಸ್ ಇದು?
ತಲ್ವಾರು, ತಲ್ವಾರ, ಚಾಕು, ದೊಡ್ಡ ದೊಡ್ಡ ಸಾಮಾನು ಇದ್ವು ರೀ.
ಹಾಂ.
ಆ ತಗೊಂಡು ನಮ್ಗೆ ನಮ್ಮ ಮ್ಯಾಗ ಅಟ್ಯಾಕ್ ಮಾಡಕ್ಕೆ ಬಂದ್ರು ಅವರು. ನಾವು ಕಲ್ಲಿದ್ವಲ್ಲ, ಕಲ್ಲಿಂತ್ರ ಒಗದ್ವಿ. ಕಲ್ಲು ಒಗದಿದ ಮ್ಯಾಗ ಅವರು ತಲೆಗೆ ಅವ್ರಿಗೆ ಒಬ್ಬಂಗೆ ಹೊಡ್ತಾ ಬಿತ್ತು. ಅದನ್ನ ನನಗಿಲ್ಲಿ ಇಲ್ಲಿ ಹೊಡ್ಯಾಕ ಇದು ಮಾಡಿದ್ರು ಅವರು ಇಲ್ಲಿ.
ಹ್ಞೂ.
ಆಗ ನಾವು ಅವ್ರಿಗೆ ಹಿಡ್ಕೊಂಡು ನಾವು ಸ್ಟೇಷನ್ ಕರ್ಕೊಂಬಂದ್ವಿ. ಸ್ಟೇಷನ್ ಕರ್ಕೊಂಡು ವಿಚಾರಣೆ ಮಾಡಿದ ಮ್ಯಾಗ, ಇದು ಎದರ ಸಂಬಂಧ ನೀವು ನನಗೆ ಅಟ್ಯಾಕ್ ಮಾಡಾಕತ್ತೀರಿ ಅಂತ ಕೇಳಿದ ಮ್ಯಾಗ ಏನಂದ್ರೆ ಅವರು, ನವಾಜ್ ಖಾನ್ ಪಠಾಣ, ಅವ್ನ ಮಗ ಮೊಯಿನ್ ಖಾನ್ ಪಠಾಣ, ಶಾಬಾಜ್, ಜಾಕೀರ್ ಬೇಗ್ ಅವ್ರು 30 ಲಕ್ಷ ರೂಪಾಯಿಗೆ ಡೀಲ್ ಕೊಟ್ಟಿದ್ರಂತ್ರಿ. ಅವ್ನು ನನ್ನ ಸಾಯ್ಸಕ್ಕೆ 5 ಲಕ್ಷ ರೂಪಾಯಿ ಕೊಟ್ಟಾರಂತ್ರಿ ಅವ್ರು.
ಹ್ಞೂ.
25 ಲಕ್ಷ ರೂಪಾಯಿ ಇನ್ನೂ ಕೊಡೋರು ನಂಗೆ ಸಾಯಿಸಿದ ಮ್ಯಾಗ. ಬೆಳಗಿನ ಜಾವಕ್ಕೆ ನಾನು ನಮಾಜ್ಗೆ ಹೋಗ್ತೀನಲ್ಲ, ನಮಾಜ್ಗೆ ಹೋಗೋ ಟೈಮ್ನಾಗ ನನಗೆ ಸಾಯ್ಸೋದು ಪ್ಲ್ಯಾನ್ ಇತ್ತು.
ಹಾಂ.
ಈಗ ರಾತ್ರಿನ ಸಾಯಿಸ್ಬೋದಿತ್ತು. ಬೆಳಗ್ಗೆ ಮುಂಜಾನೆ ನಮಾಜ್ಗೆ ಹೋಗ್ತೀನಲ್ಲ, ನಮಾಜಿನ ಟೈಮ್ನಾಗ ನನಗೆ ಸಾಯ್ಸೋದು ಬಗ್ಗೆ.
ನಿಮಗೆ ಅವ್ರಿಗೆ ಎಷ್ಟು ವರ್ಷದಿಂದ ದ್ವೇಷ ಆಯ್ತು?
ಇಲ್ರಿ, ನಮಗೆ ಏನು ಸಂಬಂಧ ಇಲ್ಲ.
ಹ್ಞೂ.
ಅವರು ನಾವು ಒಂದು ಸತ ಜೈಲಿಗೆ ಹೋಗಿದ್ವಿ. ಅದು ಆವಾಗಲಿಂತ್ರ ಇದು ಡಿಪಾರ್ಟ್ಮೆಂಟ್ ಗಿಪಾರ್ಟ್ಮೆಂಟ್ ಎಲ್ಲ ಚಾಲೂನ ಐತ್ರಿ. ನಮ್ಮ ರೌಡಿ ಶೀಟ್ರ್ ಹಂಗೆ ಹಿಂಗೆ ಅನ್ಯ ಅನ್ಯ ಅಂತಾರ.
ಹ್ಞೂ.
ನಾವು ಎದ್ರಾಗ ಇಲ್ಲ. ನಮ್ಮ ಗ್ಯಾರೇಜ್ ಐತ್ರಿ, ನಾವು ದಂಧೆ ಮಾಡ್ಕೊಂತ ಅದೀವಿ. ಆದ್ರೂ ಇವ್ರು ಆ ಕೇಸ್ ರಾಜಿ ಆಗಂತ ಇದು ಮಾಡಿದ್ರಿ. ನನ್ನ ತಮ್ಮಗೆ ಒಂದು ಸತ ಅಟ್ಯಾಕ್ ಮಾಡ್ಯಾರ ಅವರು. ನನ್ನ ತಮ್ಮಂಗೆ ಎಲ್ಲ ಪೂರ್ತಿ ಇದು ಮಾಡಿದ್ರು ಅವರು.